Chitapur ಪಟ್ಟಣದ ಸ್ಟೇಷನ್ ತಾಂಡದ ಸೇವಾಲಾಲ್ ಮಂದಿರದ ಹತ್ತಿರ ಕಾನೂನು ಅರಿವು ಕಾರ್ಯಕ್ರಮ ಜರುಗಿತು.
ಚಿತ್ತಾಪುರ ಪಟ್ಟಣದ ಸ್ಟೇಷನ್ ತಾಂಡದ ಹತ್ರ ತಾಲೂಕಾ ಕಾನೂನು ಸೇವಾ ಸಮಿತಿ ಚಿತ್ತಾಪುರ್, ನ್ಯಾಯವಾದಿಗಳ ಸಂಘ ಚಿತ್ತಾಪುರ್, ಕಾರ್ಮಿಕ ಇಲಾಖೆ ಕಲಬುರಗಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ ಕಲಬುರಗಿ ಹಾಗೂ ಬಂಜಾರ ಯುವಕ ಸಂಘ ಚೌಕಿ ತಾಂಡ ಚಿತ್ತಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಯಡಿಯಲ್ಲಿ ಬಾಲ್ಯ ವ್ಯವಸ್ಥೆ ಹಾಗೂ ಕಿಶೋರ ವ್ಯವಸ್ಥೆ ಕಾರ್ಮಿಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ತಿದ್ದುಪಡಿ ಎರಡ್ ಸಾವಿರದ ಹದಿನಾರರ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆಯಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಅಂಜನಾ ದೇವಿ ಆರವರು ಸಸಿಗೆ ನೀರು ಉಣಿಸುವುದರ ಮೂಲಕ ಚಾಲನೆ ನೀಡಿದರು.
ಶಾಲೆಗೆ ಯಾರು ಹೇಳಿದರ ಹೋಗಬ್ಯಾಡ ಕೂಲಿಗೆ, ನೀ ಯಾರು ಹೇಳಿದರ ಹೋಗಬ್ಯಾಡ ಕೆಲಸಕ್ಕೆ. ನಗು ನಗುತ್ತಾ ಬಾ ಮಗು ನೀ ಶಾಲೆಗೆ, ಯಾರು ಹೇಳಿದರ ಹೋಗಬೇಡ ಕೂಲಿಗೆ.
ನಗುತ್ತಾ ಬಾ ಮಗು ಶಾಲೆಗೆ, ಯಾರು ಹೇಳಿದರು ಹೋಗಬೇಡ ಕೂಲಿಗೆ, ಯಾರು ಹೇಳಿದರು ಕೆಲಸಕ್ಕೆ ಕೂಲಿಗೆ.
ನಗು ನಗುತ್ತಾ ಬಾ ಮಗು ನೀ ಶಾಲೆಗೆ, ಯಾರು ಹೇಳಿದರ ಹೋಗಬೇಡ ಕೂಲಿಗೆ, ನೀ ಯಾರು ಹೇಳಿದರ ಹೋಗಬೇಡ ಕೆಲಸಕ್ಕೆ.
ನಗುತ್ತಾ ಬಾ ಮಗು ಶಾಲೆಗೆ, ಯಾರು ಹೇಳಿದರು ಹೋಗಬೇಡ ಕೂಲಿಗೆ, ಯಾರು ಹೇಳಿದರು ಹೋಗಬೇಡ ಕೂಲಿಗೆ.
ಎಣ್ಣಿರಲಿ ಗಣ್ಣಿರಲಿ ಭೇದ ಭಾವ ಮಾಡಬೇಡ,
ಹೆಣ್ಣಿರಲಿ ಗಂಡಿರಲಿ ಭೇದ ಭಾವ ಮಾಡಬೇಡ,
ಎಣ್ಣಿರಲಿ ಗಂಡಿರಲಿ ಭೇದ ಭಾವ ಮಾಡಬೇಡ.
ಹೆಣ್ಣಿರಲಿ ಗಂಡಿರಲಿ ಭೇದ ಭಾವ ಮಾಡಬೇಡ.
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕ ಪದ್ಧತಿಗೆ,
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕ ಪದ್ಧತಿಗೆ,
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕ ಪದ್ಧತಿಗೆ.
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕರ ವಿರುದ್ಧಕ್ಕೆ.
ನಗು ನಗುತ್ತಾ ಬಾ ಮಗು ನೀ ಶಾಲೆಗೆ, ಯಾರು ಹೇಳಿದರ ಹೋಗಬೇಡ ಕೆಲಸಕ್ಕೆ, ನೀ ಯಾರು ಹೇಳಿದರ ಹೋಗಬೇಡ ಕೂಲಿಗೆ.
ನಗು ನಗುತ್ತಾ ಬಾಬು ಶಾಲೆಗೆ, ಯಾರು ಹೇಳಿದರೆ ಹೋಗಬೇಡ ಕೂಲಿಗೆ, ಯಾರು ಹೇಳಿದರೆ ಹೋಗಬೇಡ ಕೆಲಸಕ್ಕೆ.
ಹಾಕಬೇಕು ಪಾಟಿ ಚೀಲ ಹೆಗಲಿಗೆ,
ಹಾಕಬೇಕು ಪಾಟಿ ಚೀಲ ಹೆಗಲಿಗೆ,
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕ ಪದ್ಧತಿಗೆ.
ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕರ ವಿರುದ್ಧ ಪದ್ಧತಿಗೆ.
ನಗು ನಗುತ್ತಾ ಬಾ ಮಗು ನೀ ಶಾಲೆಗೆ, ಯಾರು ಹೇಳಿದರ ಹೋಗಬೇಡ ಕೂಲಿಗೆ, ನೀ ಯಾರು ಹೇಳಿದರ ಹೋಗಬೇಡ ಕೆಲಸಕ್ಕೆ.
ನಗು ನಗುತ್ತಾ ಮಗುವೆ ಶಾಲೆಗೆ, ಯಾರು ಹೇಳಿದರೆ ಕೂಲಿಗೆ, ಯಾರ ಹೇಳಿದ ಹೋಗಬೇಡ ಕೆಲಸಕ್ಕೆ.
ಗ್ಯಾರೇಜು ಗ್ಯಾರೇಜು ಹೋಟೆಲ್ ಕೆಲಸಕ್ಕೆ ಹೋಗಬೇಡ.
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 ಧಿಕ್ಕಾರ ಹೇಳಬೇಕು ಬಾಲ ಕಾರ್ಮಿಕ ಪದ್ಧತಿಗೆ.
ಧಿಕ್ಕಾರ ಹೇಳಬೇಕು ಬಾಲಕಾರ್ಮಿಕ ಪದ್ಧತಿಗೆ.
ನಗು ನಗುತ್ತಾ ಬಾ ಮಗು ನೀ ಶಾಲೆಗೆ, ಯಾರು ಹೇಳಿ.
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ನ್ಯಾಯವಾದಿಗಳು ಸೇರಿದಂತೆ ಅನೇಕ ಮುಖಂಡರು ಇದ್ದರು. M D Mashak, ONSPOT News, Chittapur.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.